ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ಆರು ಕೊಟ್ಟರೆ ಅತ್ತೆ ಕಡೆ, ಮೂರು ಕೊಟ್ಟರೆ ಸೊಸೆ ಕಡೆ ಅನ್ನೋ ಗಾದೆ ಇದೆ. ಹಾಗೆ ಈ nitish kumar ಕತೆ NDAನ ಬಿಟ್ಟು ಹೋಗಲ್ಲ ಅಂತ ಒಂದು ಸಾರಿ ಹೇಳ್ತಾರೆ. ಅದೇ ಇಂಡಿ ಕೂಟದಿಂದ ಬಂದು ಬಿಡಿ, ನಿಮ್ಮನ್ನೇ ಪ್ರಧಾನಿ ಮಾಡ್ತೀನಿ ಅಂದರೆ ಆಗ ಉಸಿರನ್ನೇ ಬಿಡಲ್ಲ ಈ ಮನುಷ್ಯ. congress ಜೊತೆ ಆಗಲಿ, bjp ಜೊತೆ ಆಗಲಿ, ಇಲ್ಲ ಅಂದರೆ bihar ದ ಒಳಿತಿಗಾಗಿ ಏನನ್ನೂ ಮಾಡಿದವರಲ್ಲ. ಕೇವಲ ಅಧಿಕಾರ ಎಲ್ಲಿ ಸಿಗುತ್ತೋ ಅಲ್ಲಿಗೆ ಜಂಪ್ ಆಗಿ ಜಂಪಿಂಗ್ ಸ್ಟಾರ್ ಅನ್ನಿಸಿಕೊಂಡಿದ್ರು. ಆದರೆ ಈಗ ಈ ಜಂಪಿಂಗ್ ಸ್ಟಾರ್ಗೆ ಪಂಪ್ ಹೊಡೆದು ತುಂಬಿದ್ದ ಗಾಳಿಯನ್ನು ತೆಗೆದಿದ್ದಾರೆ. ಈ ಗಾಳಿಯನ್ನು ತುಂಬಿದ್ದು ಇಂಡಿ ಕೂಟ, ಅದನ್ನು ತೆಗೆದು ಪಂಚರ್ ಮಾಡಿದ್ದು ಮಾತ್ರ andhra pradesh ದ ಮುಖ್ಯಮಂತ್ರಿ Chandrababu Naidu. ಇವರ ಹಿಂದೆ ಇರೋದು ಮಾತ್ರ modi ಅನ್ನೋ ಅಮೋಘವಾದ ಶಕ್ತಿ. ಹಾಗಾದರೆ ರಾಷ್ಟ್ರ ರಾಜಕಾರಣದಲ್ಲಿ ನಡೀತಿರೋದೇನು? ನಿತೀಶ್ ಯಾಕೆ ಹೀಗಾಡ್ತಾರೆ? ಈಗ ಅವರ ಸ್ಥಿತಿ ಏನಾಗಿದೆ? ಇಂಡಿ ಕೂಟ ಅಧಿಕಾರಕ್ಕೆ ಬಂದೇ ಬಿಡುತ್ತಾ? NDA ಬಿದ್ದು ಹೋಗುತ್ತಾ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಒಂದಷ್ಟು ದಿನಗಳಿಂದ ನಾವೆಲ್ಲ ನೋಡ್ತಾನೆ ಇದ್ದೀವಿ, ಕೆಲ ಮಾಧ್ಯಮಗಳು nitish kumar ಇಂಡಿ ಕೂಟಕ್ಕೆ ಹೋಗಿಬಿಟ್ರು, ರಾಹುಲ್ ಗಾಂಧಿ ಪ್ರಧಾನಿ ಆಗೇ ಹೋದ್ರು ಅನ್ನೋ ಥರ ಬಿಂಬಿಸ್ತಾ ಇವೆ. ಇವೆಲ್ಲ ಒಂದು ರೀತಿ ಗುಲಾಮರ ಮನಸ್ಥಿತಿ ಹೊಂದಿರೋ ಮಾಧ್ಯಮಗಳು ಅಂತ ಅನ್ನೋದು ನಾನೇನು ಹೊಸದಾಗಿ ಹೇಳಬೇಕಾಗಿಲ್ಲ, ಅದು ಎಲ್ರಿಗೂ ಗೊತ್ತು. ಅದನ್ನು ನಾನು ಪ್ರತ್ಯೇಕವಾಗಿ ಹೇಳಬೇಕಾ? ತಿರುಕನ ಕನಸು ಕಾಣೋದು, ಅದರಿಂದ ಖುಷಿ ಪಡೋದು ಇಷ್ಟೇ ಈ ಗುಲಾಮರ ಪರಿಸ್ಥಿತಿ. ನೋಡಿದರೆ ಅಯ್ಯೋ ಪಾಪ ಅನ್ಸುತ್ತೆ. ತೊಂಬತ್ತೊಂಬತ್ತು ಸೀಟ್ ಗೆದ್ದಿರೋ ಪಕ್ಷದ ಒಬ್ಬ ವ್ಯಕ್ತಿ ಪ್ರಧಾನಿ ಆಗೋಕೆ ಆ ಕೂಟದಲ್ಲಿ ಇರೋರು ಬಿಡ್ತಾರಾ? ಇಲ್ಲ ಅಂದರೆ ರಾಹುಲ್ ಗಾಂಧಿ ಪ್ರಮಾಣವಚನ ಸ್ವೀಕಾರ ಮಾಡೋವರೆಗೂ ಅಲ್ಲಿರೋ ಮೂವತ್ತೆರಡು ಪಕ್ಷದವರು ಕೀಳ್ತಾ ಇರ್ತಾರ ಗರಿಕೆಯನ್ನು ಕಂಡ್ರಿ? ಏನಾದರೂ ಪೂಜೆ ಮಾಡಬೇಕಲ್ಲ, ಅದಕ್ಕೆ ಗರಿಕೆ ಬೇಕಲ್ವ, ಅದನ್ನಾದರೂ ಕೀಳ್ತಾ ಇರ್ತಾರ? ಹೋಗಲಿ ಬಿಡಿ, ಅದು ಅವರ ಕರ್ಮ, ಹೀಗಾದರೂ ಖುಷಿ ಪಟ್ಕೊಳ್ಳಿ. ಇನ್ನು ಇಂಡಿ ಕೂಟ ಅನ್ನೋ ಮಂಡಿಗಳು ಇದೆಯಲ್ಲ, ಅವರೆಲ್ಲ ಅಂದುಕೊಂಡಿದ್ರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮತ್ತು ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಹೋಲಿಸಿದರೆ modi ಮುನ್ನೂರ ನಾಲ್ಕರಿಂದ ಇನ್ನೂರ ನಲವತ್ತಕ್ಕೆ ಇಳಿದ್ರು, modi ದುರ್ಬಲರಾಗಿದ್ದಾರೆ, ಇನ್ನು ರಾಹುಲ್ ಗಾಂಧಿಯ ನಾಗಲೋಟ ತಡೆಯೋಕೆ ಯಾರ ಕೈಲೂ ಆಗಲ್ಲ ಅನ್ನೋ ಕಲ್ಪನೆ ಮಾಡಿಕೊಂಡು ಭ್ರಮೆಯಲ್ಲಿ ಇದ್ರು. ಅವರಿಗೆಲ್ಲ ಈಗ ಆಘಾತ ಆಗ್ತಾ ಇದೆ. ಯಾಕಂದರೆ Visakhapatnamಲ್ಲಿ ನಡೆದ modi, Chandrababu Naidu ಮತ್ತು ಪವರ್ ಪವನ್ ಇವರ ರ್ಯಾಲಿ ಇಂಡಿ ಕೂಟಕ್ಕೆ ಮತ್ತೆ nitish kumarಗೆ ಸ್ಪಷ್ಟವಾದ ಒಂದು ಸಂದೇಶವನ್ನು ಕೊಟ್ಟಿದೆ. ಗೆಳೆಯರೆ, ಎಲ್ಲರಿಗೂ ಗೊತ್ತಿರಬಹುದು, ಕಳೆದ ಕೆಲ ದಿನಗಳಿಂದ bihar ದಲ್ಲಿ ರಾಜಕೀಯ ಸಂಚಲನ ಅನ್ನೋ ರೀತಿ ಕೆಲ ಇಂಡಿ ಕೂಟದ ಪರ ಇರೋ ಕೆಲ ಬಕೆಟ್ ಮಾಧ್ಯಮಗಳು ಇನ್ನೇನು NDAಯಿಂದ nitish kumar ಜಂಪ್ ಮಾಡಿ ಇಂಡಿಯನ್ನು ಮಂಡಿಗೆ ಸೇರಿದ್ರು, ರಾಹುಲ್ ಗಾಂಧಿಯ ಸರ್ಕಾರ ಬಂತು ಅಂತ ಇಲ್ಲದ ಕಥೆಗಳನ್ನು ಕಟ್ಟಿ NDA ಒಡೆಯೋ ವಿಫಲ ಯತ್ನ ಮಾಡ್ತಾ ಇದ್ರು. ಅವರಿಗೆಲ್ಲ ಈಗ ಮೆಟ್ಟು ತಗೊಂಡು ಹೊಡೆದ ಹಾಗೆ ಆಗಿದೆ. ನಿತೀಶ್ NDAಗೆ ಕೈಕೊಟ್ಟು ಆರ್ ಜೆ ಡಿ ಜೊತೆ ಸೇರಿದ್ರು, ರಾಹುಲ್ ಪ್ರಧಾನಿಯಾಗಿ ಬಿಟ್ರು. ಈ ತರಹದ ಅಂತೆ ಕಂತೆಗಳನ್ನು ಸಂತೆಯಲ್ಲಿ ಹೇಳಿದ ಹಾಗೆ ಹೇಳಿದ್ವು. ಗೆಳೆಯರೆ, ಮೇವು ಹಗರಣದ ಮೇವನ್ನು ತಿಂದಿರೋ ಲಾಲು ಯಾದವ್ ನಿತೀಶ್ಗೆ ಆಹ್ವಾನ ಕೊಟ್ಟಿದ್ರು, ಬಂದು ಬಿಡಿ ಸ್ವಾಮಿ ಇಂಡಿ ಕೂಟಕ್ಕೆ, ಇಲ್ಲಿ ಒಂದು ಮಂಡಿ ಮಾಡಿಕೊಂಡು ಇನ್ನಷ್ಟು ಕೊಳ್ಳೆ ಹೊಡೆಯೋಣ ಅಂತ. ಈ nitish kumar ಇದರ ಲಾಭ ಪಡ್ಕೊಂಡು ಮೋದಿ ಮೇಲೆ ಒತ್ತಡ ಹೇರಿ ರಾಜಕೀಯ ಶುರು ಮಾಡಿದ್ರು. ಲಾಲು ಕರೆದಾಗ ಬಾಲ್ ಥರ ಹೋಗೋದನ್ನ ಬಿಟ್ಟು ಬರ್ತೀನಿ ಅಂತ ಹೇಳದೆ ಬರಲ್ಲ ಅಂತಾನೂ ಹೇಳದೆ ಇದ್ದು ಜಂಪಿಂಗ್ ಸ್ಟಾರ್ ನಿತೀಶ್ರ ಕಲರ್ಕಾಗಿ ಆಟಕ್ಕೆ ಇನ್ನೊಂದು ಉದಾಹರಣೆ ಇನ್ನೊಂದು ಉದಾಹರಣೆ. ಇನ್ನು ಆ ಸಮಯದಲ್ಲಿ nitish kumar ಮನಸ್ಸಲ್ಲಿ ಏನು ಓಡ್ತಿತ್ತು ಅನ್ನೋದು ಈಗ ಗೊತ್ತಾಗ್ತಾ ಇದೆ ಗೆಳೆಯರೆ. ಆಂಧ್ರದ ಉಪಮುಖ್ಯಮಂತ್ರಿ ಪವರ್ ಪವನ್ ಮತ್ತೆ ಸಿ ಎಂ Chandrababu Naidu ಅವರ ಜೊತೆ Visakhapatnam ದಲ್ಲಿ ಒಂದು ರೋಡ್ ಶೋ ಮಾಡ್ತಾರೆ. ಅಲ್ಲಿ ಸೇರಿದ್ದ ಜನಸಾಗರ ಪ್ರತಿಯೊಬ್ಬರು ಬೆಚ್ಚಿ ಬೀಳೋ ಥರ ಇತ್ತು. ಯಾವುದೇ ಮೈತ್ರಿಕೂಟ ಭದ್ರವಾಗಿ ಇರೋದು ಆ ಮಿತ್ರ ಪಕ್ಷಗಳಲ್ಲಿರೋ ಇಂಥ ಉತ್ತಮವಾದ ಬಂಧಗಳಿಂದ, ನಂಬಿಕೆಗಳಿಂದ. ಇದಕ್ಕಿಂತ ಉತ್ತಮವಾದ NDA ಮೈತ್ರಿಕೂಟದ ಚಿತ್ರ ಮತ್ತೊಂದು ಸಿಗಲ್ಲ. ಈ ರೋಡ್ ಶೋ ನೋಡಿರೋ ರಾಹುಲ್ ಗಾಂಧಿ ಮತ್ತು ಮಿತ್ರ ಪಕ್ಷಗಳಿಗೆ ಬೆಂಕಿ ಇಡದೆ ಉರಿ ಹತ್ಕೊಂಡಿದೆ. ಅದನ್ನು ಆರಿಸೋಕೂ ಆಗ್ತಿಲ್ಲ. ದಿನದಿಂದ ದಿನಕ್ಕೆ ಮೋದಿ NDA ಮಿತ್ರ ಪಕ್ಷಗಳನ್ನು ಬಿಗಿಗೊಳಿಸಿದ್ರೆ, ಇನ್ನೊಂದು ಕಡೆ ಇಂಡಿ ಕೂಟದ ಮಿತ್ರ ಪಕ್ಷಗಳು congress ಸಹವಾಸ ಬೇಡ ಅಂತ ಓಡಿ ಹೋಗ್ತಿವೆ. ಅಂಥದ್ದೇನಿದೆ ಮೋದಿ ಹತ್ರ ಅನ್ನೋದು ಇಂಡಿ ಕೂಟದಲ್ಲಿರೋರಿಗೆ ಇರೋ ಪ್ರಶ್ನೆ. ಗೆಳೆಯರೆ, ಪಿ ಚಿದಂಬರಂ ಒಂದು ಸಂದರ್ಶನದಲ್ಲಿ ಕಳೆದ ಎರಡು ಬಾರಿಗೆ ಹೋಲಿಸಿದರೆ ಮೋದಿ ಬಲವಾಗಿದ್ದಾರಾ ಇಲ್ಲ ಅಂದರೆ ದುರ್ಬಲರಾಗಿದ್ದಾರಾ ಅನ್ನೋ ಪ್ರಶ್ನೆ ಬರುತ್ತೆ. ಸಹಜವಾಗಿ ಮೋದಿಗೆ ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ bjpಗೆ ಬಹುಮತ ಇತ್ತು. ಎಲ್ಲ ನಿರ್ಧಾರಗಳನ್ನು ಸುಲಭವಾಗಿ ತಗೊಂಡಿದ್ರು. ಆದರೆ ಮುನ್ನೂರ ಮೂರರಿಂದ ಇನ್ನೂರ ನಲವತ್ತಕ್ಕೆ ಈ ಸಲ bjp ಕುಸಿದಿದೆ. ಆದರೆ ಮೋದಿ ಇನ್ನೂ ಬಲವಾಗಿದ್ದಾರೆ. ನನಗೆ ಒಂದು ಅರ್ಥ ಆಗ್ತಿಲ್ಲ, ಈ ಮುನ್ನೂರ ಮೂರು ಮತ್ತು ಇನ್ನೂರ ನಲವತ್ತಕ್ಕೆ ವ್ಯತ್ಯಾಸ ಇಲ್ವಾ? ಮೋದಿ ಕಾರ್ಯವೈಖರಿ ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಾವ ರೀತಿ ಇತ್ತೋ ಈಗಲೂ ಅದೇ ರೀತಿ ಇದೆಯಲ್ಲ ಅಂತ ಪಿ ಚಿದಂಬರಂ ಆಶ್ಚರ್ಯವಾಗಿ ಮಾತಾಡಿದ್ರು. ಈ ಪಿ ಚಿದಂಬರಂ ಅವ್ರನ್ನ ಆರ್ ಎಸ್ ಎಸ್ನವರು ಇಲ್ಲ ಬಿ ಜೆ ಪಿಯವರು ಇಲ್ಲ ಇನ್ಯಾವುದೋ ಚಡ್ಡಿ ಪಕ್ಷದವರು ಅಂತ ಕರಿಬೇಡಿ. ಅವರು congress ನಲ್ಲೇ ಇದ್ದವರು, ಆ ಈಗಲೂ ಕೂಡ congress ನವರೇ. ಗೆಳೆಯರೆ, ಮೋದಿ ಕಳೆದ ಎರಡು ಬಾರಿಗಿಂತ ಬಲವಾಗಿ ದೃಢವಾಗಿ ಕೆಲಸ ಮಾಡೋದ್ರ ಹಿಂದಿನ ಬಲ Visakhapatnam ರ್ಯಾಲಿ. Chandrababu Naidu ಅಧಿಕಾರಕ್ಕೆ ಬಂದಿರೋದು ಐದು ವರ್ಷಗಳ ನಂತರ. ಅವರು ಮತ್ತೆ ಅಧಿಕಾರ ಉಳಿಸಿಕೊಳ್ಳೋಕೆ ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕು. ಆಂಧ್ರ ಈಗ ರಾಜಧಾನಿ ಆರ್ಥಿಕತೆಯ ಆಸರೆ ಇಲ್ಲದ ರಾಜ್ಯ. ಎಲ್ಲ ಆರ್ಥಿಕತೆ ಹೈದರಾಬಾದ್ನ ಜೊತೆಗೆ ಹೋಯ್ತು. ಈಗ andhra pradesh ವನ್ನು ಕಟ್ಟಿ ಬೆಳೆಸೋ ಜವಾಬ್ದಾರಿ ನಾಯ್ಡು ಮೇಲಿದೆ. ಹಣಕಾಸಿನ ಬೆಂಬಲಕ್ಕೆ ಕೇಂದ್ರ ಸರ್ಕಾರದ ಅವಶ್ಯಕತೆ ಇದೆ. Chandrababu Naidu ಅವರಿಗೆ ಇದು ಗೊತ್ತಿರೋ ವಿಷಯ. ಇಂಡಿ ಕೂಟವನ್ನು Tdp ಸೇರಿದ್ರೆ ಅದು ಕಳೆದು ಹೋಗ್ತಿತ್ತು. ಅಲ್ಲಿ ಇರೋವೆಲ್ಲ ಒಂದು ರೀತಿಯ ತಿಮಿಂಗಿಲಗಳು. ಅಲ್ಲಿ ಇದ್ದಿದ್ರೆ ಒಂದು ಚಿಕ್ಕ ಮೀನು ಆಗ್ಬೇಕಿತ್ತು. ಈಗ NDAಗೆ ಬಂದು bjpಯ ನಂತರ ಅತಿ ದೊಡ್ಡ ಪಕ್ಷ Tdp. ಈ ಸತ್ಯ chandrababu ಅವರಿಗೆ ಅರ್ಥ ಆಯಿತು. ಹಾಗಾಗಿಯೇ ಮತ್ತೆ ಮೋದಿಯ ರೋಡ್ ಶೋ Visakhapatnam ಲ್ಲಿ ಮಾಡಿದ್ರು. ಈ ಸತ್ಯವನ್ನು nitish kumar ಅಲಿಯಾಸ್ ಜಂಪಿಂಗ್ ಸ್ಟಾರ್ಗೆ ಅರ್ಥ ಮಾಡಿಸೋಕೆ ಹೊರಟರು. ಈಗಲೂ ಅರ್ಥ ಮಾಡಿಕೊಳ್ಳದೆ ಜಂಪಿಂಗ್ ಸ್ಟಾರ್ ಜಂಪ್ ಮಾಡೋಕೆ ಹೋದರೆ jdu ಪಕ್ಷದ ಕಾಲುಗಳೇ ಮುರಿದು ಹೋಗುತ್ತವೆ. ಸಭೆಯಲ್ಲಿ Chandrababu Naidu ಹೇಳ್ತಾರೆ, ಮೋದಿ ವಿಕಾಸ ಅಭಿವೃದ್ಧಿಗೆ ಬದ್ಧರಾಗಿರ್ತಾರೆ, ಅವರಿಂದ ನಾನು ಯಾವಾಗಲೂ ಪ್ರೇರಣೆ ಪಡಿತೀನಿ ಅಂತ.
ನಿಮ್ಮಿಂದ ಸಾಕಷ್ಟು ವಿಷಯಗಳನ್ನು ಕಲಿತೀನಿ, ನಿಮ್ಮ ಸಹಕಾರದಿಂದ ಈಗ amaravathi ನಗರವನ್ನು ಕಟ್ಟಿ ಬೆಳೆಸಿದ್ದೇವೆ, ಅದರ ಉದ್ಘಾಟನೆಗೆ ನೀವು ಬರಬೇಕು ಅಂತಾರೆ. Chandrababu Naidu ಈ ಮಾತುಗಳು ಏನಾದರೂ ಒತ್ತಡ ಇದ್ದು ಬಂದ್ವಾ? ನಾಯ್ಡು ಅವರಿಗೆ ಗೊತ್ತು, ಮೋದಿ ಬಳಿ ಇರೋದು ಕೇವಲ ಇನ್ನು ಇನ್ನೂರ ನಲವತ್ತು ಸೀಟುಗಳು. Tdp ಮತ್ತು jdu ಬಿಟ್ಟರೆ NDA ಸರ್ಕಾರ ಇರಲ್ಲ. ನಾವು ಯಾವುದೇ ಒತ್ತಡ ಹೇರಿದ್ರೂ ಮೋದಿ ಒಪ್ಪಿಕೊಳ್ತಾರೆ. ಪರಿಸ್ಥಿತಿಯ ಲಾಭದಿಂದ ಒತ್ತಡ ಹೇರಬಹುದು ಅನ್ನೋದು ಅವರಿಗೂ ಗೊತ್ತು. ಆದರೆ ನಾಯ್ಡು ಈಗ ಆಡಿರೋ ಮಾತುಗಳು ಮೋದಿ ಮತ್ತು ನಾಯ್ಡು ಅವರಿಗೆ ಇರೋ ಸಂಬಂಧ ಎಂಥದ್ದು ಅನ್ನೋದು ಗೊತ್ತಾಗತ್ತೆ. ಅದು ಕೂಡ ರಾಜಕೀಯವನ್ನು ಮೀರಿದ ಸಂಬಂಧ. ಯಾವುದೇ ರಾಜ್ಯ ಮತ್ತು ರಾಷ್ಟ್ರಗಳು ಅಭಿವೃದ್ಧಿಗಾಗಿ ಒಳಿತಿಗಾಗಿ ಪರಸ್ಪರ ಕೈ ಜೋಡಿಸಿವೆ ಅನ್ನೋ ಮಾತುಗಳು ನಾಯ್ಡು ಹೇಳಿದ್ರು. ಇದು ಕೇವಲ ಅವರ ಮಾತು ಆದರೂ ಸತ್ಯ ಕಣ್ರಿ. ಯಾಕಂದರೆ ಕರ್ನಾಟಕದ ಕತೆ ಗೊತ್ತಲ್ವಾ, ಏನು ಮಾಡಬೇಕು, ಹೇಗೆ ಮಾಡ್ತಾರೆ, ಎಲ್ಲವನ್ನು ಮಾಡಿದ್ರಲ್ಲ, ಅದನ್ನು ನಾವೆಲ್ಲರೂ ನೋಡಿದ್ವಿ. ಇನ್ನು nitish kumar ಅವರಿಂದ ಇಂಥದ್ದನ್ನು ಏನಾದರೂ ನಿರೀಕ್ಷೆ ಮಾಡೋಕ್ಕಾಗುತ್ತೇನ್ರಿ? ಆಗಲ್ಲ ಬಿಡಿ. ಈ ಜಂಪಿಂಗ್ ಸ್ಟಾರ್ ಅನ್ನೋ ಬಿರುದು ಇರೋದು ಯಾಕೆ? Chandrababu Naidu ಹೇಳಿಕೆ ನಿತೀಶ್ ಕುಮಾರ್ಗೆ ದೊಡ್ಡ ಆಘಾತ. ಯಾಕಂದರೆ ಈಗ bihar ದಲ್ಲಿ ದೊಡ್ಡ ಡ್ರಾಮಾಗಳು, ನಾಟಕಗಳು ನಡೀತಾ ಇವೆ. ಅದು bihar ದ ತುಂಬ ದೊಡ್ಡ ದೊಡ್ಡ ಪೋಸ್ಟರ್ಗಳು, ಬ್ಯಾನರ್ಗಳು ತುಂಬಿ ತುಳುಕ್ತಾ ಇವೆ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮತ್ತೆ ನಿತೀಶ್ ಮುಖ್ಯಮಂತ್ರಿ ಅಂತ. ಅಂದರೆ ನಿತೀಶ್ ಮುಂದೆ bjp ಲೆಕ್ಕಕ್ಕಿಲ್ಲ ಅನ್ನೋ ಭ್ರಮೆಯಲ್ಲಿ ಜನರನ್ನ ಸೃಷ್ಟಿ ಮಾಡ್ತಾ ಇದೆ. ಇದಕ್ಕೆ ಪುಷ್ಟಿ ಕೊಡೋ ರೀತಿ lalu prasad yadav ಆಫರ್ ಬೇರೆ ಕೊಟ್ಟಿದ್ರು. ಇನ್ನು nitish kumar ಮನಮೋಹನ್ ಸಿಂಗ್ ಮನೆಗೆ ದೆಹಲಿಗೆ ಹೋಗ್ತಾರೆ. ಆದರೆ ವಾಪಸ್ ಬರೋ ಸಮಯದಲ್ಲಿ bjp ಯ ಯಾವುದೇ ನಾಯಕರನ್ನ ಭೇಟಿ ಮಾಡಲ್ಲ. ಒಂದು ಸೌಜನ್ಯ ಅನ್ನೋದಾದರೂ ಇರಬೇಕಲ್ಲ. ಇದಕ್ಕೆ ಕಾರಣ ಮತ್ತೆ ನಿತೀಶ್ ಜಂಪ್ ಆಗೋಕೆ ರೆಡಿ ಇದ್ದೀನಿ, bihar ದಲ್ಲಿ ನನ್ನನ್ನು ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಒತ್ತಡ ಹೇರ್ತಾ ಇದ್ದಾರೆ. ಆದರೆ bjp ಇದಕ್ಕೆಲ್ಲ ತಲೆ ಕೆಡಿಸ್ಕೊಂಡಿಲ್ಲ ಕಣ್ರಿ. ಅದಕ್ಕೆ amit shah ಹೇಳಿದ್ರು, bihar ದಲ್ಲಿ ಸಿ ಎಂ ಯಾರು ಆಗಬೇಕು ಅನ್ನೋದನ್ನ ಚುನಾವಣೆಯ ನಂತರ ನಿರ್ಧಾರ ಮಾಡ್ತೀವಿ ಅಂತ. ಈಗ ಅದರ ಅವಶ್ಯಕತೆ ಇಲ್ಲ ಅಂದಿದ್ರು. ಈ nitish kumar bjp ಯನ್ನ ಪ್ರಚೋದನೆ ಮಾಡೋಕೆ ಏನೆಲ್ಲ ತಂತ್ರಗಳು ಬೇಕೋ ಅದನ್ನ ಮಾಡಿದ್ರು. ಆದರೆ bjp ಯಾಕೋ ಇದನ್ನ ತಲೆಗೆ ಹಾಕೊಳ್ತಿಲ್ಲ. ಮೋದಿ ಸಮಯ ಬರೋದನ್ನ ಕಾಯ್ತಾ ಇದ್ರು. Visakhapatnam ದ ರ್ಯಾಲಿಯಲ್ಲಿ ಸಂದೇಶವನ್ನ ಕೊಟ್ಟರು. ನಂತರ ಈ nitish kumar ಬಹಿರಂಗವಾಗಿ ಹೇಳಿದ್ರು, ಇಲ್ಲ ಇಲ್ಲ, ನಾವು NDA ಯಲ್ಲೇ ಇರ್ತೀವಿ, ಇಂಡಿ ಕೂಟಕ್ಕೆ ಹೋಗೋದಿಲ್ಲ ಅಂದ್ರು. ಗೆಳೆಯರೆ, ಈ ನಿತೀಶ್ ಕಲರ್ ಕಾಗೆ ಹಾರಿಸೋದ್ರಲ್ಲಿ ಪರಿಣತಿಯನ್ನ ಪಡೆದಿದ್ದಾರೆ. ಅದರಲ್ಲಿ ಪಿ ಹೆಚ್ ಡಿಯನ್ನು ಕೂಡ ಮಾಡಿದ್ದಾರೆ. ಇನ್ನು ಈಗ bjp ಗೆ nitish kumar ಅವಶ್ಯಕತೆ ಇದೆಯಾ? ಖಂಡಿತ ಇಲ್ಲ. ಮೋದಿ ಅವರಿಗೂ ಈ ನಿತೀಶ್ NDA ಬಿಟ್ಟು ಹೋಗೋದೇ ಬೇಕಿದೆ. ಮುಂದೆ ಬರೋ bihar ದ ಚುನಾವಣೆಯನ್ನ ಎಲ್ ಜೆ ಪಿಯ ಚಿರಾಗ್ ಪಾಸ್ವಾನ್ ಪಕ್ಷದ ಜೊತೆ ಮೈತ್ರಿ ಮಾಡಿಕೊಂಡು ಚುನಾವಣಾ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ನಿತೀಶ್ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಚುನಾವಣೆಗೆ ಹೋದ್ರೆ ಮತ್ತೆ ಅದೇ ಚೌಚೌ ಬಾತ್ ಅಷ್ಟೇ, ಮತ್ತದೇ ಬ್ಲ್ಯಾಕ್ ಮೇಲ್ ತಂತ್ರ, ಮತ್ತದೇ ಜಂಪ್, ಇದರಲ್ಲೇ ಇರಬೇಕು ಅನ್ನೋದು bjp ಗೆ ಗೊತ್ತಿದೆ. ಇನ್ನು ಅದಕ್ಕೆ ಬೇಕಿರೋ ಲೋಕಸಭಾ ಸದಸ್ಯರು ಉದ್ಧವ್ ಠಾಕ್ರೆ ಮತ್ತು ಶರದ್ ಪವಾರ್ ಬಣದಿಂದ ಮಹಾರಾಷ್ಟ್ರದಿಂದ ಬರ್ತಾ ಇದ್ದಾರೆ. ಇದು ಈಗ ನಿತೀಶ್ ಕುಮಾರ್ಗೆ ದೊಡ್ಡ ತಲೆನೋವಾಗ್ತಾ ಇದೆ.
ಇದು ಗೆಳೆಯರೆ, ಒಂದು ಕಡೆ NDA ಮೈತ್ರಿಕೂಟವನ್ನು ದಿನದಿಂದ ದಿನಕ್ಕೆ ಬಲಪಡಿಸಿದ್ರೆ, ಇನ್ನೊಂದು ಕಡೆ ಇಂಡಿ ಮೈತ್ರಿಕೂಟದಲ್ಲಿ ಮಂಡಿ ಖಾಲಿಯಾಗಿ ರಾಹುಲ್ ವಿರುದ್ಧ ಅಸಮಾಧಾನ ಎದ್ದಿದೆ. congress ದುರ್ಬಲ ಆಗ್ತಾ ಇರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.